ನಮಸ್ತೆ ನನ್ನೆಲ್ಲ ಸ್ನೇಹಿತರಿಗೆ. ಸ್ನೇಹಿತರೆ, ಇವತ್ತಿನ ದಿನ ಹಿತಕಾರಿ ನರ್ಸರಿಯ ಒಂದು ಪರಿಚಯ ನಮ್ಮ ಹಿಂದಿನ ವಿಡಿಯೋದಲ್ಲಿ ನಿಮ್ಮ ಹತ್ರ ಹಂಚ್ಕೊಂಡಿದ್ದೀನಿ. ಇದು ಭಾಗ ಎರಡರಲ್ಲಿ ಪ್ರಾರಂಭ ಮಾಡ್ತಾ ಇದ್ದೀವಿ ವೀಕ್ಷಕರೇ. ಈ ಒಂದು hithkari nursery ತಾಯಿ ಗಿಡಗಳಿಂದ ಉತ್ಕೃಷ್ಟವಾದಂತಹ ಕಸಿ ಹಾಗೂ ಗೂಟಿಗಳಿಂದ ನಿರ್ಮಾಣವಾದಂತಹ ಒಂದು ಹಣ್ಣಿನ ಗಿಡಗಳ ಪ್ರಪಂಚ ಎಂದೇ ಈ ಮೂಲಕ ಹೆಸರುವಾಸಿಯಾದಂತಹ hithkari ನರ್ಸರಿಗೆ ಭೇಟಿ ನೀಡಿದ್ದೇವೆ ಸ್ನೇಹಿತರೆ. ಈ ಒಂದು ರೈತರಿಗೆ ಈ ಒಂದು hithkari ನರ್ಸರಿಯಿಂದ ಬಂದಂಥ ರೈತರಿಗೆ ತರಬೇತಿ ಹಾಗೂ ಸಂಪೂರ್ಣವಾಗಿ ಗಿಡ ಬೆಳೆಸುವಂತಹ ಒಂದು ತರಬೇತಿ ಸಹಿತ ಇಲ್ಲಿ ದೊರೆಯುವುದುಂಟು. ನೋಡಿ ಸ್ನೇಹಿತರೆ, ಕೃಷಿ ವಿಶ್ವವಿದ್ಯಾನಿಲಯ ಜಿಕೆವಿಕೆ ಬೆಂಗಳೂರು ನಲ್ಲಿ ನಡೆದಂತಹ ಏಳು ದಿನಗಳ ಡ್ರ್ಯಾಗನ್ ಬೆಳೆಗಾರರಿಗೆ ಜೇನು ಕೃಷಿಯ ಮಹತ್ವದಲ್ಲಿ ತರಬೇತಿ ಕಾರ್ಯಾಗಾರ ಹಮ್ಮಿಕೊಂಡಂತಹ ಒಂದು ಸಂದರ್ಭದಲ್ಲಿ ಜೇನು ಕೃಷಿ ವಿಭಾಗದ ಈಶ್ವರಪ್ಪರವರ ಒಂದು ಸಹಯೋಗದೊಂದಿಗೆ ಈ ಒಂದು hithkari ನರ್ಸರಿಯ ಒಂದು ಭೇಟಿ ನೀಡಿದಂತಹ ಸಂದರ್ಭ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಇದೇ ಪ್ರಥಮ ಬಾರಿಗೆ ನೋಡ್ತಿರೋರು ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿ, ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ನಮ್ಮ ಒಂದು ಪ್ರಯತ್ನ ರೈತರಿಗೆ ಒಂದು ಉತ್ತಮವಾದಂತಹ ಮಾಹಿತಿ ನೀಡುವ ಒಂದು ಪ್ರಯತ್ನದಲ್ಲಿ ಈ ಒಂದು ವಿಡಿಯೋ ರೈತರಿಗೆ ಸಹಾಯ ಸಹಾಯವಾಗಬಹುದು, ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ವೀಕ್ಷಕರೇ, ಈ ಒಂದು ಸಂದರ್ಭನ ನೋಡ್ಕೊಂಡು ಬರೋಣ.
ಎಲ್ಲರಿಗೂ ನಮಸ್ಕಾರ, hithkari ನರ್ಸರಿಗೆ ಸ್ವಾಗತ. ಸೊ hithkari nursery ಬಗ್ಗೆ ಹೇಳಬೇಕು ಅಂದ್ರೆ, hithkari nursery ಇದು ಸ್ಟಾರ್ಟ್ ಆಗಿ ಮೂವತ್ತೇಳು ವರ್ಷ ಆಯ್ತು.
ಹ್ಞೂ ಹ್ಞೂ ಸೂಪರ್.
ಓಕೆನಾ? ಇದನ್ನ ಸರ್ ಹೇಳ್ದಂಗೆ ನಿಮ್ಗೆ ಹಣ್ಣಿನ ಗಿಡಗಳ ಪ್ರಪಂಚ ಅಂತ. ಸೊ ಇದನ್ನ ಸ್ಟಾರ್ಟ್ ಮಾಡಿದ್ದು ಡಾಕ್ಟರ್ ಕರಿಯಣ್ಣ ಅಂತ ನಮ್ಮ ಫೌಂಡರು. ಅವರು P H D horticulture. So ಅವರು ಪಿ ಎಚ್ ಡಿ ಹಾರ್ಟಿಕಲ್ಚರ್ ಮಾಡಿದ್ಮೇಲೆ ಎಲ್ಲಾ ರೈತರಿಗೆ ಕ್ವಾಲಿಟಿ ಪ್ಲಾಂಟಿಂಗ್ ಮೆಟೀರಿಯಲ್ ಅಂತ ಅಂತಾರೆ ನೋಡಿ, ಅಂದ್ರೆ ಗಿಡ ಒಂದು ಒಳ್ಳೆ ಉತ್ತಮ ಗುಣಮಟ್ಟದ ಗಿಡಗಳನ್ನ ಕೊಡ್ಬೇಕು ಅಂತ. ನಾವ್ ಎಲ್ಲಿಂದನೂ ತರಿಸಿ ಇದ್ ಮಾಡಿ ಕೊಡಲ್ಲ. ನಾವೇನಂದ್ರೆ ನಾವೇ ಉತ್ಪಾದನೆ ಮಾಡ್ತೀವಿ, ನಾವೇ ತಾಯಿ ಮರಗಳನ್ನ ಹಾಕೊಂಡಿದೀವಿ. ನಿಮ್ಗೆಲ್ಲ ಗೊತ್ತಿರ್ಬೋದು, ಕಸಿ ಕಟ್ಟಿ ಈಗ ಮಾವಲ್ಲಿ ಅಥವಾ ಹಲ್ಸ್ ಆಗಿರ್ಬೋದು, ಬಟರ್ ಫ್ರೂಟ್ ಆಗಿರ್ಬೋದು, ನಿಮ್ಗೆ ಯಾವ್ದೇ ಇದಾದ್ರೂ ಎಲ್ಲಾ ಉತ್ತಮ ಜಾತಿಗಳ, ಯಾಕೆಂದ್ರೆ ಅವರೇ ಒಬ್ರು ಪಿ ಎಚ್ ಡಿ ಹಾರ್ಟಿಕಲ್ಚರ್ ಆಗಿ ಅವರೊಬ್ರು ಸೈಂಟಿಸ್ಟ್ ಆಗಿರೋದ್ರಿಂದ ಎಲ್ಲಾ ಕಡೆ ತಿರುಗಾಡಿ ಎಲ್ಲಿ ಉತ್ತಮ ಗುಣಮಟ್ಟದ ಆ, ತಾಯಿ ಮರಗಳಿದಾವೆ ಆ ತರ ಸೆಲೆಕ್ಟೆಡ್ ತಾಯಿ ಮರಗಳನ್ನ ತಂದು ನಾವಿಲ್ಲಿ ಹಾಕೊಂಡು, ಸೊ ಇಲ್ಲಿ ನಾವು ಅದರಿಂದಾನೇ ಗ್ರಾಫ್ಟಿಂಗು, ಬಡ್ಡಿಂಗು, ಕಸಿ ಕಟ್ಟೋದ್ರಿಂದ ಅಥವಾ ಬಡ್ಡು ಕಣ್ಣು ಬಡ್ಡಿಂಗ್ ಮಾಡೋದ್ರಿಂದ, ಗೂಟಿ ಕಟ್ಟೋದು ಅಂತ ಏರ್ ಲೇಯರಿಂಗ್ ಇಂದ ನಾವು ಎಲ್ಲ ಹಣ್ಣಿನ ಗಿಡಗಳನ್ನ ನಾವು ಮ- ಉತ್ಪಾದಿಸಿ ರೈತರಿಗೆ ಕೊಡ್ತಾ ಇದ್ದೀವಿ. ಸೊ ಈ ಸರ್ವಿಸ್ ಅಲ್ಲಿ ನಾವಿರ್ತಾ ಮೂವತ್ತೇಳು ವರ್ಷ ಆಗಿದೆ. ಸೊ ನಾವು ಇವ್ ನಿಮ್ಮಂತ ರೈತರಿಗೆ ನಾವು ತರಬೇತಿನ ಸಹ ಕೊಡ್ತೀವಿ. ಸೊ ಪ್ರತಿ ಒಂದೊಂದು ಕ್ರಾಪ್, ಈಗ ನಿಮ್ಗೇನೋ ಬಟರ್ ಫ್ರೂಟ್ ಬಗ್ಗೆ ಇಂಟ್ರೆಸ್ಟ್ ಇದೆ ಅಥವಾ ನಿಮಗೆ ಮೆಕೆಡೆಮಿಯಾ ನಟ್ ಅಂತಾರೆ ಇವಾಗ ಅದು, ಸೊ ಆ ಥರ ತರಬೇತಿ ಕಾರ್ಯಕ್ರಮಗಳನ್ನ ನಾವು ಮಾಡ್ತೀವಿ. ಸೊ ಸ್ಕೂಲ್ ಮಕ್ಕಳಿಗೆ ಕೊಡ್ತೀವಿ, ಕಾಲೇಜ್ ಮಕ್ಕಳಿಗೆ ಕೊಡ್ತೀವಿ. ಸೊ ಎಲ್ಲರಿಗೂ ನಾವಿಲ್ಲಿ ತರಬೇತಿ ಕಾರ್ಯಕ್ರಮಗಳು ಮತ್ತೆ ಗಿಡಗಳನ್ನ ನಾವು ಆ, ಕೊಡೋ ಕಾರ್ಯದಲ್ಲಿ ನಾವು ಇದೀವಿ. ಸೊ ಈಗ ನಿಮ್ಗೆ ಹೇಳ್ಬೇಕು ಅಂದ್ರೆ ಇದ್ರ ಬಗ್ಗೆ, ಇದು ಹತ್ತು ಎಕರೆ ಜಾಗ.
ಸೊ ಸವಿಸ್ತಾರವಾಗಿ ಇದು hithkari nursery ನಿಮಗೆ ಒಂದು ಹತ್ತು ಎಕರೆ ಜಾಗ. ಸೊ ಹತ್ತು ಎಕರೆ ಜಾಗದಲ್ಲಿ ನಾವು ನಮ್ಮದು ಈ ಬಿಲ್ಡಿಂಗ್ ನೀವು ನೋಡ್ತಾ ಇದ್ದೀರಲ್ಲ, ಇಲ್ಲಿ ನಾವು ಮೊದಲು ಟಿಶ್ಯೂ ಕಲ್ಚರ್ ಮಾಡ್ತಾ ಇದ್ವಿ. ಬನಾನಾ ಟಿಶ್ಯೂ ಕಲ್ಚರ್ ಅಂತ ನೋಡಿ, ಅಂಗಾಂಶ ಕೃಷಿ ಅಂತ. ಸೊ ಟಿಶ್ಯೂ ಕಲ್ಚರ್ ಲ್ಯಾಬ್ ಇತ್ತು. ಮೇಲೆ ನಾವಿಲ್ಲಿ ಮಣ್ಣು ಮತ್ತು ನೀರಿನ ಪರೀಕ್ಷೆಯನ್ನು ಸಹ ಮಾಡ್ತೀವಿ. ಸೊ ಮೊದಲನೇ ಫ್ಲೋರಲ್ಲಿ ಮಣ್ಣು ಮತ್ತು ನೀರಿನ ಪರೀಕ್ಷೆಯ ಲ್ಯಾಬ್ ಇದೆ. ಮೇಲ್ಗಡೆ ನಾವು ಟ್ರೈನಿಂಗ್ ಹಾಲ್ ಅಂತ ನಿಮ್ಮಂತ ಬಂದಿರೋ ರೈತರಿಗೆಲ್ಲ ನಾವು ಟ್ರೈನಿಂಗ್ ಹಾಲ್ನ ಇದು ಮಾಡ್ತೀವಿ. ನಮ್ಮಲ್ಲಿ ಇಲ್ಲೆಲ್ಲ ಪಟ್ಟಿ ಹಾಕಿದ್ವಿ. ನಮ್ಮಲ್ಲಿ more than hundred types of trees ಇದೆ. ನೂರಕ್ಕಿಂತ ಜಾಸ್ತಿ ವಿಧ ವಿಧವಾದ ಹಣ್ಣಿನ ಬೆಳೆಗಳನ್ನ ನಾವಿಲ್ಲಿ ಉತ್ಪಾದಿಸ್ತಾ ಇದ್ದೀವಿ ಹಾಗೂ ಮಾರ್ತಾ ಇದ್ದೀವಿ, ಓಕೆನಾ? ಸೊ ಇಲ್ಲಿ ಗ್ರೀನ್ ಹೌಸ್ ಇದೆ. ಸೊ ಇದೆಲ್ಲ ನಿಮ್ಗೆ ಡಿಸ್ಪ್ಲೇ ಏರಿಯಾ. ಈ ತರ ನೋಡಿ ಇಲ್ಲಿ ಇಟ್ಟಿದೀವಲ್ಲ, ಇದೆಲ್ಲ ನಾವು ರೆಡಿಮೇಡ್ ಪ್ಲಾಂಟ್ಸ್ ಅಥವಾ ಟೆರೆಸ್ ಗಾರ್ಡನ್. ಈಗೆಲ್ಲ ತಾರಸಿ ಹಣ್ಣಿನ ಗಿಡಕ್ಕೆ ಎಲ್ಲ ಜನ ಕೇಳ್ತಾರೆ ನೋಡಿ. ಸೊ ಇವೆಲ್ಲ ಹೇಗೆ ಅಂದ್ರೆ ನಮ್ಗೆ ಆಲ್ರೆಡಿ ಹಣ್ಣು ಬಿಟ್ಟಿರುವಂತ ಗಿಡಗಳು. ನೀವು ಎರಡು ವರ್ಷ ಮೂರು ವರ್ಷ ನಾವು ಯಾವಾಗ ಉತ್ತಮ ತಳಿಯಿಂದ ಆರಿಸಿರೋದಕ್ಕೆ ಸೊ ಎಲ್ಲದೂ ನಿಮ್ಗೆ ಬೇಗ ಹಣ್ಣು ಕಾಯಿ ಬಿಡುತ್ತೆ. ನಿಮ್ಗೆಲ್ಲ ಗೊತ್ತು, ಕಸಿ ಕಟ್ಟಿದ್ದು ಎರಡು ಮೂರ್ ನಾಲ್ಕು ವರ್ಷಕ್ಕೆ ನಿಮ್ಗೆ ಕಾಯಿ ಬಿಡುತ್ತೆ. ಸೊ ಒಳ್ಳೆ ಉತ್ತಮ ತಳಿಯಾಗಿರೋದ್ರಿಂದ ನಮ್ಮಲ್ಲೆಲ್ಲ ನಾವು ಈ ತರ ಟೆರೆಸ್ ಗಾರ್ಡನ್ಗೆ ಅಂತ ದೊಡ್ಡ ದೊಡ್ಡ ಬ್ಯಾಗಲ್ಲಿ ಸಹ ಹಾಕ್ಬಿಟ್ಟು ರೆಡಿಮೇಡ್ ಪ್ಲಾಂಟ್ಸ್ ಅಂತ ಅಂತೀವಿ ನಾವು. ಸೊ ಅವನ್ನು ಎಲ್ಲ ಸಹ ನಾವು ಬೆಳೆಸ್ತೀವಿ. ಸೊ ಈಗ ನಿಮ್ಗೆ ಒಂದು ರೌಂಡ್ ನಾನು ಕರ್ಕೊಂಡು ಹೋಗ್ತೀನಿ ವಿಧ ವಿಧವಾದ ಹಣ್ಣಿನ ಗಿಡಗಳು. ಸೊ ನಮ್ದು ಮೇಯ್ನ್ ಆಗಿ ಮಾವಿದೆ, ಹಲಸಿದೆ, ಅದ್ರಲ್ಲಿ ನಿಮ್ಗೆ ಹತ್ತಾರು ಜಾತಿ ಇದೆ, ಬಟರ್ ಫ್ರೂಟ್ ಇದೆ, ನೇರಳೆ ಇದೆ, ಒಳ್ಳೊಳ್ಳೆ ವೆರೈಟಿಗಳು. ಸೊ ಹಾಗಾಗಿ ಕಮರ್ಷಿಯಲ್ ಇದಕ್ಕೆ ಯಾವ ಬೇಕಾದಂತ ಎಲ್ಲ ಹಣ್ಣಿನ ಗಿಡಗಳು ನಮ್ಮಲ್ಲಿದೆ. ಗಾರ್ಡನ್ ಶಾಪ್ ಇದೆ, ಏನಾನ ಮನೆಗೆ ಪಾಟು, ಪಾಟ್ ಮಿಕ್ಸ್ಚರು, ಗೊಬ್ಬರ ಇಂಥದ್ದು ಎಲ್ಲ ನಮ್ಮಲ್ಲಿ ಸಿಗುತ್ತೆ. ಸೊ ಒಂದು ಕೃಷಿ ಇದರಲ್ಲಿ ಎಲ್ಲ ಆಸ್ಪೆಕ್ಟ್ಸ್ ಅನ್ನು ನಾವು ಕವರ್ ಮಾಡ್ತೀವಿ. ಸೊ ಇವಾಗ ಒಂದು ರೌಂಡ್ ಹೋಗಿ ಬರೋಣ, ನಿಮಗೆ ವಿಧ ವಿಧವಾದ ಹಣ್ಣಿನ ಗಿಡಗಳು ಎಲ್ಲದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ, ನಾವೇನು ಇದು ಮಾಡ್ತೀವಿ ಅಂತ ಹೊರಡೋಣ. ಮೇನ್ ಆಗಿ ಹಲಸಲ್ಲಿ ಬೈರಚಂದ್ರ ಅಂತ ಇದೆ, ಲಾಲ್ಬಾಗ್ ಮಧುರ ಅಂತಿದೆ. ಇಲ್ಲೆಲ್ಲ ನಮ್ಮ ಹಣ್ಣಿನ ಪಟ್ಟಿಗಳಿದೆ, ಯಾವ್ಯಾವ ಹಣ್ಣು ನಮ್ಮಲ್ಲಿ ದೊರಕುತ್ತೆ ಅಂತ. ಇದು ನೋಡಿ ಪಟೇಲ್ ಜಂಬು ಅಂತ ನೇರಳೆಯಲ್ಲಿ ಒಂದು ಒಳ್ಳೆ ವೆರೈಟಿ. ಬಟರ್ ಫ್ರೂಟ್ ಅಲ್ಲಿ ನಮ್ಮಲ್ಲಿ ಮೂರು ವೆರೈಟಿ ಇದೆ, ಬ್ಯಾಂಗ್ಳೂರ್ ಗ್ರ್ಯಾಂಡು, ಫ್ಲೋರಿಡಾ ಗೋಲ್ಡು ಮತ್ತೊಂದು ಹ್ಯಾಸ್ ವೆರೈಟಿ ಅಂತ. ಈಗ Mexican variety, improved variety. So ಈ ತರ ನಮ್ಮಲ್ಲಿ ಹಲವಾರು ಹಣ್ಣಿನ ಗಿಡಗಳಿದೆ. ಬನ್ನಿ. ಸೊ ಇದು ನಮ್ಮ ಡಿಸ್ಪ್ಲೇ ಏರಿಯಾ. ಡಿಸ್ಪ್ಲೇ ಅಂದ್ರೆ ನಿಮ್ಗೆ ಯಾವ್ಯಾವ ಜಾತಿ ಹಣ್ಣಿದೆ, ಏನೇನಿದೆ, ಅದರ ರೇಟ್ ಎಷ್ಟು, ಸೊ ಇಲ್ಲೆಲ್ಲ ನಾವು ನಿಮ್ಗೆ ಡಿಸ್ಪ್ಲೇಗೆ ಇಟ್ಟಿದ್ದೀವಿ. ಇದನ್ನೆಲ್ಲ ನಾವೇ ಸ್ವಂತವಾಗಿ ತಯಾರಿಸಿರೋದು. ಸೊ ಇದೆಲ್ಲದರ ತಾಯಿ ಮರಗಳು. ಅಂದ್ರೆ ತಾಯಿ ಮರ ಯಾಕೆ ಬೇಕಾಗತ್ತೆ ಅಂತ ನಿಮ್ಗೆ ಗೊತ್ತಿರ್ಬೋದು. ಹಿಸ್ಟ್ರಿ. ಹೌದು, ಈಗ ನಿಮ್ಗೆ ತಾಯಿ ಮರ ಏನಕ್ ಬೇಕು? ಈಗ ನಾನೇನೋ ನೀವೊಂದ್ ಮಲ್ಲಿಕಾ ಹಣ್ಣು ತಿಂತೀರಾ, ಸೊ ನೀವು ಇಲ್ಲಿ ಇವತ್ತು ಯಾವ ಹಣ್ಣು ತಿಂತೀರಾ, ನಾವ್ ನಿಮ್ಗೆ ಅದೇ ಗಿಡನೇ ನಾನ್ ನಿಮ್ ನಾವ್ ನಿಮ್ಗೆ ಕೊಡ್ತೀವಿ. ಸೊ ಆ ತರ ಒಂದು ವಿಶ್ವಾಸ, ಒಂದು ನಂಬಿಕೆಗೋಸ್ಕರ ಸೊ ಇಲ್ಲಿ ನಾವು ಎಲ್ಲಾ ತಾಯಿ ಮರಗಳನ್ನ ಇಟ್ಕೊಂಡು ಲಾರ್ಜ್ ಸ್ಕೇಲ್ ಅಲ್ಲಿ ನಾವೇ ಮಲ್ಟಿಪ್ಲೈ ಮಾಡ್ತಾ ಇದೀವಿ.
ಸೊ ಇದು ನಮ್ಮ ಎರಡು ಗ್ರೀನ್ ಹೌಸು. ಸೊ ನಾವಿಲ್ಲಿ ನಿಮ್ಗೆ ಹಲ್ಸಲ್ಲಿ ನೀವು ಬಡ್ಡಿಂಗ್ ಅಂತೀವಿ, ಕೇಳಿದೀರಾ? ಇಲ್ಲಿ ನೋಡಿ, ಒಂದು ಕಣ್ಣನ್ನ ಮಾತ್ರ ನಾವು ತೆಗೆದು ಇದಕ್ಕೆ ಹಾಕ್ತೀವಿ. ಸೊ ಹಲ್ಸಲ್ಲಿ ನಾವು ಹೇಗ್ ಮಲ್ಟಿಪ್ಲೈ ಮಾಡ್ತೀವಿ, ನಿಮ್ಗೆ ಒಳ್ಳೇದು ಇದು ಬೇಕು ಅಂದ್ರೆ ಇದು ನೋಡಿ, ಇದ್ರಲ್ಲಿ ಫೇಲ್ ಆಗಿದೆ, ಇದ್ರಲ್ಲಿ ಫೇಲ್ ಆಗಿದೆ. ಇದು ಹೇಗೆ ಅಂದ್ರೆ ಇದು ಬೀಜದಿಂದ ಬಂದಿರೋಂತ ಸಸಿ, ಓಕೆನಾ? ಸೊ ಇದಕ್ಕೆ ನಾವು ಒಂದು ಉತ್ಕೃಷ್ಟ ಜಾತಿ, ಒಳ್ಳೆ ಜಾತಿ, ಒಳ್ಳೆ ಇದನ್ನ ತಗೊಂಡು ಈ ತರ ಒಂದೇ ಒಂದು ಇಲ್ಲಿ ಹಸಿರು ಚಿಗುರು ಬಂದಿದೆ ನೋಡಿ. ಸೊ ಈ ತರ ಮಾಡ್ತೀವಿ, ಇದು ಬಡ್ಡಿಂಗ್ ಅಂತ. ಸೊ ಇದನ್ನೆಲ್ಲ ಮಾಡಕ್ಕೆ ಕೇರಳದಿಂದ ಅಂದ್ರೆ ಕಲ್ತಿರ್ಬೇಕು. ನಾವ್ ಇದ್ರದ್ದು ಟ್ರೈನಿಂಗ್ ಕೊಡ್ತೀವಿ ನಿಮ್ಗೆ, ಕಸಿ ಕಟ್ಟೋದ್ ಹೆಂಗೆ, ಇದು ಹೇಗೆ ಅನ್ನೋದನ್ನ. ಹಾ, ಹಲ್ಸು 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 ಇದು ಬೀಜದ್ದು
ಇದು ತಾಯಿ ಇದು
ತಾಯಿ ತಾಯಿ ನೋಡಿ, ಇದು ಕಣ್ಣು ಸಕ್ಸಸ್ ಆಗಿದೆ. ಇಲ್ಲಿ ಸ್ಪ್ರೌಟ್ ಬಂದಿರೋದಕ್ಕೆ ನಾವು ತಲೆನ ತೆಗ್ದ್ಬಿಟ್ಟಿದ್ವಿ, ಯಾಕೆಂದ್ರೆ ಇಲ್ಲಿ ಎನರ್ಜಿ ಹೋಗ್ ಎಲ್ಲಾ ಶಕ್ತಿ ಪೋಷಕಾಂಶ ಎಲ್ಲ ಇದಕ್ ಹೋಗ್ಬೇಕು ಅಂತ.
ಕಟ್ ಮಾಡಿದ್ವಿ.
ನೀವಿಲ್ಲಿ ನೋಡ್ಬೋದು, ಅದೇ ಇಲ್ಲಿ ಒಣಗೋಗಿದೆ. ಸೊ ಇದಕ್ ನಾವೀಗ ಮತ್ ಮಾಡ್ಬೇಕು.
ಅದು ಫೈಲ್ಯೂರ್ ಆಗಿ
ಸೊ ಹಾಗಾಗಿ ಇದ್ರ ತಲೆ ನಾವಿನ್ನ ಕಟ್ ಮಾಡಿಲ್ಲ. ಇದನ್ನು ಕಟ್ ಮಾಡ್ಬಿಟ್ರೆ ಗಿಡ ನಮ್ ಸೀಡ್ಲಿಂಗ್ ಹೋಗ್ಬಿಡುತ್ತೆ, ನಮ್ಮ ಬೀಜದಿಂದ ಬಂದಿರೋದು. ಸೊ ಇಲ್ಲೆಲ್ಲ ನೀವು ನೋಡಿರ್ಬೋದು, ಕರೆಕ್ಟ್
ಇದು ಕಸಿ ಮಾಡಿರೋದ ಅಥವಾ ಕಸಿ?
ಬಡ್ಡಿಂಗ್ ಅಂತ ಅಂತಾರೆ ಸರ್, ಬಡ್ಡಿಂಗ್ ಅಂತ ಕಸಿಯ ಒಂದು ವಿಧ.
ನೋಡಿ, ಈ ತರ ಒಂದು ಕಣ್ಣು ತೆಗೆದು ಇಲ್ಲಿ ಎಷ್ಟು ಕಣ್ಣು ತೆಗೆದು ಅದಕ್ಕೆ ಹಾಕಿ ಟೇಪ್ ಮಾಡ್ತಾರೆ.
ಆ ಈ ಕಣ್ಣು ತೆಗೆದ್ಬಿಟ್ಟು ಅಲ್ಲಿ ಹಚ್ಚಿರ್ತೀವಿ. ಕಸಿ ನಿಮ್ಗೆ ಅರ್ಧ ಇದ್ರಲ್ಲಿ ಹೇಗೆ ಅಂದ್ರೆ, ಈಗ ಸಾವಿರಾರು ಜನ ಸೈಂಟಿಸ್ಟು, ಸಾವಿರಾರು ಜನ ಇದ್ದು ತುಂಬಾ ರಿಸರ್ಚ್ ಮಾಡಿದ್ದಾರೆ. ಈಗ ನಾವಿಲ್ಲಿ ಮಾವಿನ ಕಸಿಲ್ ನೋಡ್ತೀರಲ್ಲ, ಹಿಂಗೆ ಅಡ್ಡ ಸೀಲ್ ಬಿಟ್ಟು ಹಿಂಗ್ ಇಟ್ಟಿರ್ತೀವಿ. ಅದ್ ನಮ್ದು ಇಲ್ಲಿ ಇದೆ, ನಾನು ತೋರಿಸ್ತೀನಿ ನಿಮಗೆ. ಬಟರ್ ಫ್ರೂಟ್ ಅಲ್ಲೆಲ್ಲ ನಾವು ಲಾರ್ಜ್ ಸ್ಕೇಲ್ ಅಲ್ಲಿ ಬಟರ್ ಫ್ರೂಟ್ ನ ಮಾಡ್ತಾ ಇದೀವಿ. ಇಲ್ಲಿ ನೋಡಿ ಬಟರ್ ಫ್ರೂಟ್, ಇದು ನಿಮ್ಮ ನಾರ್ಮಲ್ ಕಸಿ ಇಲ್ಲಿದೆ ನೋಡಿ, ವಿ ಶೇಪ್ ಅಲ್ಲಿ ಕಟ್ಟಿ ಇದಾಗಿದೆ ಅಲ್ವಾ. ಸೊ ಇದು ನಿಮ್ಮ ಇದೆಲ್ಲ ಬಟರ್ ಫ್ರೂಟ್. ನೀವು ಇಲ್ಲಿ ನೋಡಿ, ಇಲ್ಲಿ ಸೀಡ್ ಇದೆ. ಸೊ ಬೀಜದಿಂದ ಗಿಡ ಬಂದಿರುತ್ತೆ. ಸೊ ಅದು ಒಂದು ಪೆನ್ಸಿಲ್ ಥಿಕ್ನೆಸ್ ಅಥವಾ ಒಂದು ಕಿರುಬೆರಳಿನಷ್ಟು, ಒಂದು ಕಿರುಬೆರಳಿನಷ್ಟು ಗಾತ್ರ ಇದಾದಾಗ ನಾವು ಕಟ್ ಮಾಡಿ ಸೊ ಮಾಡ್ತೀವಿ. ಇದು ನಿಮ್ಮ ನಾರ್ಮಲ್ ಕಸಿ. ಮಾವು, ನೇರಳೆ, ಬಟರ್ ಫ್ರೂಟು ಇದೆಲ್ಲದ್ರಲ್ಲೂ ನಾವು ಈ ಕಸಿಯನ್ನೇ ನಾವು ಮಾಡೋದು. ಸೊ ಕಸಿ ಸಕ್ಸಸ್ ಆಗಿದೆ ಅಂದ್ರೆ ನೋಡಿ, ನಾನು ಇವಾಗ ತಲೆ ಭಾಗ ಇದನ್ನ ಹಿಡ್ಕೊಂಡ್ರು ಅದು ಬೀಳಲ್ಲ. ಸೊ ಇದೆಲ್ಲ ಸಕ್ಸಸ್ಫುಲ್ ಕಸಿ. ಕಸಿಯಲ್ಲಿ ಇನ್ನೊಂದೇನಂದ್ರೆ ಕೆಳಗಡೆ ಏನೇ ಬರುತ್ತಲ್ಲ ಅದನ್ನೆಲ್ಲ ತೆಗಿಬೇಕು. ಅಲ್ಲ ನಿಮ್ಗೆ ನಮ್ದಲ್ಲ ಆ ಕಡೆ ನೇರಳೆ ಇದೆ, ಸೊ ಅಲ್ಲಿ ತೋರಿಸ್ತೀನಿ ಎಲ್ಲದನ್ನು. ಸೊ ಇದೆಲ್ಲ ನಮ್ದೀಗ ಅಲ್ಲಿ ನೋಡಿ, ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಆ ತರ ಇರುತ್ತೆ ಕಸಿ ಕಟ್ಟಿ ನಿಮ್ಗೆ. ಇದೆಲ್ಲ ನಿಮ್ಗೆ ನಿಮ್ಮ ನಿಮ್ಮಂತ ರೈತರಿಗೆ ಕೊಡುವಂತ ಗಿಡಗಳು. ಯಾಕಂದ್ರೆ ಇವೆಲ್ಲ ಸೆಟ್ ಆಗ್ಬಿಟ್ಟಿದೆ. ಇದು ನೀವು ನೆಲಕ್ಕಿಟ್ರು ಹಂಗಿಟ್ರು ಏನೂ ಆಗಲ್ಲ. ಅವೆಲ್ಲ ಇನ್ನ ಇನ್ನೂರು ರೂಪಾಯಿ ಸರ್. ಒಳ್ಳೆ ವೆರೈಟಿ. ಅದೇ ನಿಮ್ಗೆ ಮೆಕ್ಸಿಕನ್ ಇಂಪೋರ್ಟೆಡ್ ವೆರೈಟಿ. ಬಿಸಿಲಂದ್ರೆ ಬೆಳೆಯುತ್ತೆ ಸರ್. ಒಂದ್ ಸ್ವಲ್ಪ ದಿನ ಇಟ್ಬಿಟ್ಟು ನೋಡಿ, ಇದೆಲ್ಲ ಹಿಂಗೆ ದೊಡ್ಡದಾಗಿ ಎಸ್ಟಾಬ್ಲಿಷ್ ಆದ್ಮೇಲೆ ನೆರಳು ಇರುತ್ತೆ.
ಅಂದ್ರೆ ಇದು ಜೂನ್ ಜೂನ್ ತಿಂಗಳಲ್ಲಿ
ಹೌದು, ನಿಮ್ಗೆ ಸ್ಟ್ರಾಬೆರಿ ಅಂತಾರೆ ನೋಡಿ. ಸೊ ಸ್ಟ್ರಾಬೆರಿ ಬೋದು, ನೀವು ನೆಲಕ್ಕೆ ಹಾಕೊಬೋದು ಎಲ್ಲ ಸ್ಟ್ರಾಬೆರಿ ಹಣ್ಣು. ಇದು ರನ್ನರ್, ಒಂದರಿಂದ ಒಂದಕ್ಕೆ ಹಬ್ಬತಾ ಹೋಗುತ್ತೆ.
ಮೇಡಮ್, ಇದೊಂದು ಸರಿ ನಾಟಿ ಮಾಡಿದ್ರೆ ಎಷ್ಟು ವರ್ಷ ಬೆಳೆ ಬರುತ್ತೆ ಇದು?
ಎಷ್ಟು?
ಸ್ಟ್ರಾಬೆರಿ ಎಷ್ಟು ಕ್ರಾಪ್ ತೆಗಿಬೋದು ಹಣ್ಣು?
ಹಾ ಸರ್, ಇದು ರನ್ನರು. ನೀವು ಒಂದ್ ಕ್ರಾಪ್ ಹಿಂಗ್ ಒಂದ್ ಸೀಸನ್ ಅಲ್ಲಿ ಹಣ್ಣು ಬಿಟ್ಮೇಲೆ ಇದು ಇದರಿಂದ ಇದಕ್ಕೆ ಡಿವೈಡ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ, ಆ, ಮ- ಅಂದ್ರೆ ಅದಾಗೆ ಈಗ ಬಳ್ಳಿ ಹಬ್ಬದಂಗ್ ಹಬ್ಬತಾ ಹೋಗುತ್ತೆ.
ಬಳ್ಳಿ.
ಆ ಬಳ್ಳಿ three months sir, three to four months ಕೊಡ್ತೀವಿ ಸರ್, ಎಷ್ಟು ಬೇಕಾದ್ರೂ ಕೊಡ್ತೀವಿ
ಅದೇ ಎಷ್ಟು ತಿಂಗಳು ಎಷ್ಟು ತಿಂಗಳು? Three months. Okay okay okay.
ಏನು ಪ್ರೈಸ್ ಆಗ್ತದೆ?
ಸರ್. ಇದು ಪಾಟ್ ಅಲ್ಲಿ ಇದ್ರೆ ನೂರು ರೂಪಾಯಿ ಆಗುತ್ತೆ ನಿಮ್ಗೆ. ನೀವು ಕಮರ್ಷಿಯಲ್ ಆಗಿ ಹಾಕ್ತೀರಂದ್ರೆ ನಾವು ಪ್ಯಾಕೆಟ್ ಅಲ್ಲಿ ಕೊಡ್ತೀವಿ.
ಪ್ಯಾಕೆಟಲ್ಲಿ ಕೊಟ್ಟರೆ ಎಷ್ಟಾಗುತ್ತೆ?
ಹಾ, ಇಪ್ಪತ್ತು ಐವತ್ತು.
ಎಷ್ಟಾಗುತ್ತೆ ಪ್ಯಾಕೆಟಲ್ಲಿ? Okay okay.
ಹಾ, ಒಂದ್ ಗಿಡ. ಹೌದು, ಅಂದ್ರೆ ಇದು ಸ್ಟೇಜು. ಇದು ನಿಮ್ಗೆ ಎಸ್ಟಾಬ್ಲಿಷ್ ಆದ್ಮೇಲೆ ಇರೋ ಸ್ಟೇಜ್. ಗಟ್ಟಿ ರೈತರಿಗೆ ಕೊಡ್ಬೇಕಾದ್ರೆ ನಾವು ಈ ತರ ಗಟ್ಟಿ ಆದ್ಮೇಲೆ. ಯಾ, ಈಗ ಕೆಲಸ ನಡೀತಾ ಇದೆ, ಹಾಗಾಗಿ ಶೇಡ್ ನಟ್ ತೆಗ್ದಿದೀವಿ, ಹೊಸದಾಗಿ ಹಾಕ್ತಾ ಇದೀವಿ. ಅಲಹಾಬಾದ್ ಸಫೇದು, ಪಿಂಕು, ತೈವಾನ್ ಪಿಂಕು ಎಲ್ಲ ವೆರೈಟಿನೂ ಇದೆ. ಸೊ ನನಗೆ ತಕ್ಷಣ ಹಿಂಗಿಡ ನೋಡಿದ ತಕ್ಷಣ ಅಲ್ಲೆಲ್ಲ ಕಸಿ ಕಟ್ಟಿದೀವಿ ನೋಡಿ. ಅಲಹಾಬಾದ್ ಸಫೇದ ಇದು ಜಂಬು ನೇರಳೆ, ಪಟೇಲ್ ಜಂಬು ಅಂತ ನೀವಲ್ಲಿ ಹೊರಗಡೆ ನೋಡಿದ್ರಿ ಅಲ್ಲ. ಸೊ ಪಟೇಲ್ ಜಂಬು ಅಂತ ಇಲ್ಲೇ ದೊಡ್ಡಬಳ್ಳಾಪುರದವ್ರವರು, ಎನ್ ಸಿ ಪಟೇಲ್ ಅವ್ರದ್ದು. ಒಳ್ಳೆ ಕಾಯಿ ಬಿಡುತ್ತೆ ಅಂತ. ಇದು ಎಲ್ಲ ನೋಡಿ ಕಸಿ ಹಾರ್ಡ್ನಿಂಗ್ ಆಗಿರೋದು. ಮೂರರಿಂದ ನಾಲ್ಕು ವರ್ಷಕ್ಕೆ ಬರುತ್ತೆ. ಹಾ, ಸೊ ಇದು ಪಟೇಲ್ ಜಂಬು ಅಂತ. ಸೊ ಯಾವುದು ಜಂಬುದು ನೂರು ನೂರೈವತ್ತು ರೂಪಾಯಿ, ಇನ್ನೂರು ರೂಪಾಯಿ, ಟೂ ಹಂಡ್ರೆಡ್ ರುಪೀಸ್ ಎಲ್ಲ ಇರುತ್ತೆ ಬೇಸ್ಡ್ ಅಂತ.
ಇದರ ಪ್ರೈಸ್ ಏನ್ರಿ ಮೇಡಮ್? ಪಟೇಲ್ ಜಂಬು.
ಅಂದ್ರೆ ಏನಕ್ಕೆ ಅಂದ್ರೆ ಇಲ್ಲಿ ನೋಡಿ, ಇಲ್ಲೆಲ್ಲ ಕಡ್ಡಿ ಹಾಕಿದೀವಿ. ಇವೆಲ್ಲ ಚರ್ರಿ ಹಣ್ಣಿನ ಇದನ್ನ ಕವರ್ ಮಾಡ್ಬೇಕು. ಇದನ್ನು ಅಷ್ಟೇ ಕಾಮಗಾರಿ ಮಾಡ್ತಾ ಇದೀವಿ. ಈ ಕವರ್ನ ನಾವು ಮುಚ್ತೀವಿ. ಸೊ ಅವಾಗ ನಿಮ್ಗೆ ಕಡ್ಡಿ ಕಟ್ ಮಾಡಿರೋದು ಚೆನ್ನಾಗಿ ನಿಮ್ಗೆ ಚಿಗುರು ಬರುತ್ತೆ. ನಾನು ನಿಮ್ಗೆ ಹೇಳ್ತಾ ಇದ್ದೆ ಆಮ್ಲದಲ್ಲಿ ಅಥವಾ ಇದರಲ್ಲಿ.
ನೆಲ್ಲಿಕಾಯಿ ಇರ್ಬೋದು. ಯಾವುದು ಚೆರ್ರಿ ಹಣ್ಣು? ನೆಲ್ಲಿ, ಅದು ನೆಲ್ಲಿ ನೆಲ್ಲಿ.
ಹಾ, ಬೆಟ್ಟದ ನೆಲ್ಲಿ ಇಲ್ಲಿ ನೋಡಿ, ಇದು ಬೆಟ್ಟದ ನೆಲ್ಲಿ ಗಿಡ. ಬೆಟ್ಟದ ನೆಲ್ಲಿನೂ ಚೆನ್ನಾಗಿ ಚಿಗುರು ಬರುತ್ತೆ ನೋಡಿ. ಆಲ್ರೆಡಿ ಕೆಲವೊಂದ್ರಲ್ಲಿ ನೀವಲ್ಲೆಲ್ಲ ನೋಡ್ಬೋದು, ಹೂ ಸಹ ಬಿಟ್ಟಿರುತ್ತೆ. ಒಳ್ಳೆ ತಾಯಿ ಮರದಿಂದ ಅಂತ ಆದಾಗ. ಬಟ್ ನಿಮ್ಗೆ ಅದ್ರಲ್ಲಿ ಹೇಳ್ದ್ನಲ್ಲ, ಯಾ ಇಲ್ಲಿ ನೋಡಿ, ಇಲ್ಲಿ ಕಸಿ ಕಟ್ಟಿದ್ದಾರೆ. ಇಲ್ಲಿಂದ ಏನೇ ಬಂದ್ರು ನೀವ್ ಅದನ್ನ ತೆಗಿಬೇಕು.
ಕಸಿಯಿಂದ ಕೆಳಗಡೆ.
ಕಸಿಯಿಂದ ಕೆಳಗಡೆ ಏನೇ ಇದ್ರು ಅದು ಮೇನ್ ಪ್ರಾಬ್ಲಮ್ ಆಮ್ಲದಲ್ಲಿ. ಈಗ ನಮ್ಮ ಕೆಲವೊಬ್ರು ಹೇಳ್ತಾರೆ, ಮ್ಯಾಂಗೋ ಸರ್ ನೀವು ಅದು ತಗೊಂಡೋದ್ವಿ, ಒಂದು ಇಂದ ಎರಡು ವರ್ಷ ನೀವು ಅದು ಎಸ್ಟಾಬ್ಲಿಷ್ ಆಗಲ್ಲಿವರೆಗೂ ಕಸಿ ಕಟ್ಟಿರೋದ್ರಿಂದ ಕೆಳಗಡೆ ಏನೇ ಬಂದ್ರು ತೆಗಿಬೇಕು. ಇಲ್ಲ ಅಂದ್ರೆ ನಿಮಗೆ ಗೊತ್ತೇ ಆಗಲ್ಲ, ಈ ಈ ಮರನೇ ಜಾಸ್ತಿ ಬೆಳೆದ್ಬಿಡುತ್ತೆ, ಇದನ್ನ ಅದು ಒಣಗಿಸ್ಬಿಡುತ್ತೆ. ಸೊ ಅವಾಗ ನೀವೇನಂತೀರ, ಕಸಿ ಕಟ್ಟಿದ್ರು ಸರ್ ಒಳ್ಳೆ ವೆರೈಟಿ ಅಂತ ಕೊಟ್ರಿ ಬರ್ತಾನೆ ಇಲ್ಲ ಅಂತ. ಅದು ಕೆಳಗಡೆ ಇರೋ ತಾಯಿ ಮರನೇ ಬಂದ್ಬಿಟ್ಟಿರುತ್ತೆ, ಕಂಟ್ರಿ ಟೈಪು ಮೇಲಿಂದ ಬಂದಿರಲ್ಲ. ಸೊ ಯಾವತ್ತೇ ನೀವು ಕಸಿ ಮಾಡಿದ ಗಿಡ ಅಥವಾ ಬಡ್ಡಿಂಗ್ ಗಿಡ ಯಾವ್ದೇ ಹಾಕ್ಬೇಕಾದ್ರು ಒಂದ್ ಎರಡು ವರ್ಷ ಆ ಜಾಗಕ್ಕಿಂತ ಕೆಳಗಡೆ ಏನೇ ಬಂದ್ರು ನೀವು ಅದನ್ನ ಸವರ್ತಾ ಇರ್ಬೇಕು, ತೆಗಿತಾ ಇರ್ಬೇಕು. ಇಲ್ಲ ಅಂದ್ರೆ ಚೆನ್ನಾಗ್ ಬರಲ್ಲ.
ಮೇಡಮ್ ಇವು ಯಾವ
ಅದೇ ನಿಮ್ದೇ dragon fruit.
Dragon fruit.
Madam, ಅದು ಹೀಟ್ ಜಾಸ್ತಿ ಹೀಟ್ ಜಾಸ್ತಿ ಆದ್ರೆ ಚಿಗುರು ಬರುತ್ತೆ.
So ನಿಮಗೆ ಹೂ ತೆಗಿತಾ ಇರ್ತೀವಿ. ಹಾ, ಹೀಟ್ ಅಂದ್ರೆ ಸರ್ ಹ್ಯುಮಿಡಿಟಿ ಅಂತ, ನೀರಿನ ಅಂಶ ಇರ್ಬೇಕು. ಈಗ ನಿಮ್ಗೆ ಮಂಗಳೂರ್ ಕಡೆ ಇದ್ರಲ್ಲೆಲ್ಲ ಬೆವ್ರ ತರ ಇರುತ್ತೆ ನೋಡಿ, ಈ ತರ ಹೀಟ್ ಅಲ್ಲ, ಒಣ ಹೀಟ್ ಅಲ್ಲ. ಒಣ ಹೀಟ್ ಇದ್ರೆ ಡ್ರೈ ಆಗುತ್ತೆ. ನೀವು ನೀರ್ ಹಾಕಿರ್ತೀರಾ, ಅವಾಗ ಮುಚ್ತೀರಾ ಅಂದ್ರೆ ಆ ನೀರ್ ಜಿಂಗುತ್ತೆ ನೋಡಿ, ಆ ಮಾಯ್ಶ್ಚರ್ ಅಂತೀವಿ ನಾವು. ಹಿಂಗ್ ಹೋಗೋಣ ಬನ್ನಿ ಸರ್. ಹಿಂಗೆ ನೋಡಿ, ನಿಮ್ಗೆ ಒಳ್ಳೊಳ್ಳೆ ಇದಾದ್ರೆ ಆಲ್ರೆಡಿ ನಿಮ್ಗೆ ಒಂದೊಂದೂವರೆ ವರ್ಷಕ್ಕೆಲ್ಲ ನಿಮ್ಗೆ ಅದ್ರಲ್ಲಿ ಫ್ಲವರಿಂಗ್ ಬರುತ್ತೆ.
ಅಂದ್ರೆ ಹ್ಯುಮಿಡಿಟಿ.
ಸೊ ನೂರೈವತ್ತು ಇನ್ನೂರು ಅದು ಬ್ಯಾಗು ಸರ್, ಚಿಕ್ಕ ಬ್ಯಾಗಲ್ಲಿ ಇಟ್ರೆ ಇದು ಸ್ವಲ್ಪ ಹತ್ತತ್ರ ಕಾಣ್ಬೋದು. ಯಾಕೆ ಇಷ್ಟು ಹತ್ತತ್ರ ಹಾಕಿದೀರಾ ಅಂತ. ನಮ್ಗೆ ಕಾಯಿ ಮೇನ್ ಪರ್ಪಸ್ ಅಲ್ಲ, ನಮ್ಗೆ ಸಿ ಇದು ಕಸಿಗೆ ಸಯಾನ್ಸ್ ಬೇಕು.
ಸೀಡ್ಲಿಂಗ್ಸ್.
ಸೊ ಯೂಶ್ವಲಿ ನೋಡಿ, ಇದೊಂಥರ ಹಳದಿ ಒಂಥರ ಗೋಲ್ಡನ್ ಕಲರ್ ಫ್ಲೇವರ್ ಬರೋದಕ್ಕೆ ಇದನ್ನ ನಾವು ಫ್ಲೋರಿಡಾ ಗೋಲ್ಡ್ ಅಂತ ಕರಿತೀವಿ. ಇನ್ನೂ ಒಂದು ದೊಡ್ಡದು ಬರುತ್ತೆ, ಅದು ಬ್ಯಾಂಗ್ಳೂರ್ ಗ್ರ್ಯಾಂಡು. ಇನ್ನೊಂದ್ ಕಡೆ ನಿಮಗೆ ತೋರಿಸ್ತೀನಿ, ಸ್ವಲ್ಪ ಸ್ಕಿನ್ ಎಲ್ಲ ರಫ್ ಆಗಿದ್ರೆ ಅದು imported variety, foreign variety, Mexican variety Hass ಅಂತ ಅಂತಾರೆ. ಸೊ ಇದಕ್ಕೆ ಮತ್ತೆ ಬೆಂಗಳೂರು ಗ್ರ್ಯಾಂಡ್ಗೆ ಸೇಮ್ ಆಲ್ಮೋಸ್ಟ್ ಸೇಮ್ ನಿಮ್ಗೆ ಇದಿದೆ. ಸೊ ಇದು ನಿಮ್ಗೆ ಅವಕ್ಯಾಡೋ ಏರಿಯಾ. ಸೊ ನಾವು ಸ್ವಲ್ಪ ಹತ್ತತ್ರ ಹಾಕೊಂಡಿದೀವಿ. ನಾನು ಹೇಳಿದ್ರಿಗೆ ನಮ್ದು ಮೇನ್ ಕಮರ್ಷಿಯಲ್ ಪಾರ್ಟು ಗಿಡ ಮಾಡೋದು. ಸೊ ಹಾಗಾಗಿ ಕಸಿ ಮಾಡೋದಕ್ಕೆ ನಮಗೆ ಜಾಸ್ತಿ ಗಿಡಗಳು ಬೇಕು ಅಂತ ಹತ್ತತ್ರ. ನೀವು ನಿಮ್ಮ ಇದಕ್ಕೆ ಹಾಕ್ಬೇಕಾದ್ರೆ ಸ್ವಲ್ಪ ಡಿಸ್ಟೆನ್ಸ್ ಕೊಟ್ಟು ಇಪ್ಪತ್ತು ಇಪ್ಪತ್ತೈದು ಅಡಿಕ್ಕಿಂತ ಜಾಸ್ತಿ ಹಾಕೊಂಡ್ರೆ ನಿಮ್ಗೆ ಚೆನ್ನಾಗಿ ಬರುತ್ತೆ. ನೋಡಿ, ತಾಯಿ ಮರ ಅಂದ್ರೆ ಹೀಗೆ ಇರಬೇಕು. ಎಷ್ಟು ಚಿಕ್ಕ ಗಿಡ ಆದ್ರೂ ಒಳ್ಳೆ ಹೂ ಬರಬೇಕು, ಒಳ್ಳೆ ಹಣ್ಣು ಬರಬೇಕು. ತಾಯಿ ಮರ ಚೆನ್ನಾಗಿದ್ರೆ ನಿಮಗೆ ಬರೋ ಗಿಡನೂ ಚೆನ್ನಾಗಿರುತ್ತೆ. ಸೊ ಈಗ ನಮ್ಮಲ್ಲಿ ವಿಶೇಷತೆ ಏನಂದ್ರೆ ಹಾಗೆ ನಾವು ನಮ್ಮದೇ ತಾಯಿ ಮರ ಹಾಕಿ ಒಳ್ಳೆ ವೆರೈಟೀಸ್ನ ಹಾಕಿರೋದ್ರಿಂದ ನಿಮ್ಗೆ ಒಳ್ಳೆ ಇದು ಈಲ್ಡ್ ಬರುತ್ತೆ.
ಮೇಡಮ್, ಎಷ್ಟು ವರ್ಷದ ತೋಟ ಮರ ನಾಟಿ
ಎಷ್ಟು ವರ್ಷದಿಂದ ರೀ ಮೇಡಮ್ ಇದು?
ಇದಾಗಿದೆ ಸರ್, ಫೋರ್ ಫೈವ್ ಇಯರ್ಸ್ ಮೇಲಾಗಿದೆ ಸರ್.
ಮಾಡಿ?
ಎಷ್ಟು ವರ್ಷಕ್ಕೆ ಕಂಡು ಬರುತ್ತೆ ಮೇಡಮ್?
ನಾಲ್ಕಂತೂ ಬರುತ್ತೆ ಸರ್.
ನಾಲ್ಕು ವರ್ಷ
ಹೌದು, ಅಲ್ಲಿ ತನಕ ಬಂದ್ರು ನಿಮ್ಗೆ ಅಲ್ಲೆಲ್ಲ ಹಿಂಗ ಹೂ ಬಂದಿರುತ್ತೆ ನೋಡಿ, ನೀವು ತೆಗಿತಾ ಇರ್ಬೇಕು.
ಅಂದ್ರೆ ಸೀಸನ್ ಅಲ್ಲಿ ಬರುತ್ತಾ ಅಥವಾ ಹೇಗೆ ಬರುತ್ತೆ?
ಸೀಸನ್ ಇದೆಲ್ಲ ಸೀಸನಲ್ ಸರ್. ಬಟರ್ ಫ್ರೂಟ್ ಸ್ವಲ್ಪ ಸೀಸನಲ್. ನಿಮ್ಗೆ ಜಾಕು ಮ್ಯಾಂಗೋ.
ಯಾವ ವೆರೈಟೀಸ್?
ಸೊ ಹಾಗಾಗಿ ನೀವು ಮಾರ್ಕೆಟ್ ನೋಡ್ಕೊಂಡು ನೀವು ಇದ್ ಮಾಡ್ಬೇಕು. ನೋಡಿ, ಇಲ್ಲೂ ಎರಡು ಕಡೆ ನಾವು ಬಟರ್ ಫ್ರೂಟೇ ಹಾಕೊಂಡಿದೀವಿ, ಯಾಕೆ ಅಂದ್ರೆ ಸೇಮು ಕಸಿ ಪರ್ಪಸ್ಗೆ ಅಂತ.
ಇಲ್ಲಿ ದಪ್ಪ ಆಗಿದೆ ಅಲ್ರಿ ಮೇಡಮ್ ಗಿಡ ಇದು ಇದರಲ್ಲಿ.
ಹಾ, ಕಣ್ಗಲ್ಲ. ಹಾ,
ಅದು ಹೂವು, ಹೂವಿನ ಗಿಡ.
ಹೂವಿನ ಗಿಡ ಅದು. ಸೊ ಇಲ್ಲಿ ನೋಡಿ, ನಾವು ಹೇಗೆ ನಿಮ್ಗೆ ಅಂದ್ರೆ ಈಗ ಇಷ್ಟು ಮರ ಇದೆ ಮೇಡಮ್, ಯಾವ ಮರ ಯಾವ್ದು ಅಂತ ನಮ್ಗೆ ಹೆಂಗ್ ಗೊತ್ತಾಗತ್ತೆ ಅಂತ ನಾವ್ ಈ ತರ ಬ್ಲಾಕ್ ಮಾಡ್ಕೊಂಡಿರ್ತೀವಿ. ಅಂದ್ರೆ ಈ ರೋ, ಈ ನೋಡಿ, ಇದು ಇದು ನಿಮ್ಮ ಸೀತಾಫಲದ ರೋ ಅಂತ. ಸೊ ಸೀತಾಫಲದಲ್ಲಿ ದೊಡ್ಡ ಎಲೆ ಇರೋದು ನಿಮ್ಗೆ ಅರ್ಕ ಅಂತ, ಈ ತಾಯಿ ಸೀತಾಫಲ ಅಂತ ದೊಡ್ಡ ಸೀತಾಫಲ ಬರುತ್ತೆ. ಆ ಕಡೆಯಿಂದ ಈ ಕಡೆ ನೋಡಿ ಸಪೋಟ ಇದೆ, ಇದಿದೆ, ಇಲ್ಲಿ ಇದು ನಿಮ್ಗೆ ಲಿಚಿ ಅಂತ ಅಂತೀವಿ, ಲಿಚಿ ಹಣ್ಣು ಅಂತ ಬರುತ್ತಲ್ವಾ. ಸೊ ಆ ತರ ಈ ತರ ಬ್ಲಾಕ್ಸ್ ನ ಮಾಡಿ, ಮದರ್ ಪ್ಲಾಂಟ್ ಬ್ಲಾಕ್ಸ್ ನ ಮಾಡಿ ನಾವು ನಿಮ್ಗೆ ಇದ್ ಮಾಡ್ತೀವಿ.
ಇದ್ರ ಯಾಕೆ ಇದು ಯಾವ ಮರ? ಹೇಳ್ತಾರೆ ಹೇಳ್ತಾರೆ ಒಂದೊಂದು
ಅದು ನಿಮ್ಮ ಸ್ಮೆಲ್ ಮಾಡಿ ಸರ್, ಒಂದ್ ಎಲೆ ತಗೊಂಡು ಸ್ಮೆಲ್ ಮಾಡಿ ಬನ್ನಿ ಇಲ್ಲಿ.
ಚಕ್ರ
ನಾನು ನಿಮ್ಗೆ ಇನ್ನೊಂದು ಹಾ
ಅಲ್ಲ, ಒಂದೊಂದೇ ಹೇಳ್ಕೊಂಡು ಹೋಗ್ತಾರೆ. ಬರ್ರಿ ಸರ್,
ಅವ್ರ ಅವರೇ ಹೇಳ್ಬಿಡ್ತಾರೆ.
ಹಾ ನಾನೇ ಹೇಳ್ತೀನಿ ಬನ್ನಿ.
ಬರ್ರಿ, ಅವ್ರು ಹೇಳ್ತಾರೆ ಎಲ್ಲ ಏನೆಲ್ಲ ಹೇಳ್ಬೇಕೆಲ್ಲ.
ಸೊ ಇದು ನೋಡಿ, ಇದು ಇನ್ನೊಂದು ನಿಮ್ಗೆ ಟೆಕ್ನಾಲಜಿ ನಾನು ಹಿಂಗೆ ಹೇಳ್ತೀವಿ.
ಒಂದು
ಇದ್ರ ಹೆಸರು ಟಾಪ್ ವರ್ಕಿಂಗ್ ಅಂತ. ಅಂದ್ರೆ ಮೇಲಾವರಣ, ನೀವೇನು ಮೇಲ್ ಕವಚ ಇರುತ್ತಲ್ವಾ, ಇದು ನಮ್ಮ ಹತ್ರ ಮೊದ್ಲು ಒಂದು ಬಟರ್ ಫ್ರೂಟ್ ಗಿಡ ಇತ್ತು, ಮರ, ಸಾರಿ ಗಿಡ ಅಲ್ಲ ಮರ ಇತ್ತು ಇದು ಆಲ್ರೆಡಿ. ಆದ್ರೆ ನಮ್ಗೆ ಅವಾಗ ಬಟರ್ ಫ್ರೂಟ್ ಅಲ್ಲಿ ಈ ತರ ಈ ಫ್ಲೋರಿಡಾ ಗೋಲ್ಡ್, ಹ್ಯಾಸು ಅಂತ ಒಳ್ಳೊಳ್ಳೆ ವೆರೈಟಿಗಳು ನಮಗ್ ಗೊತ್ತಿರ್ಲಿಲ್ಲ, ಯಾವ್ದೋ ಕಾಟ್ ಮರ ಇತ್ತು. ಸೊ ನಾವೇನ್ ಮಾಡಿದ್ವಿ, ಒಂದ್ ಮೂರರಿಂದ ನಾಲ್ಕು ಅಡಿಗೆ ಅಲ್ಲಿ ಕಡ್ದಿದೀವಿ, ಗೊತ್ತಾಗ್ತಾ ಇದೆಯಾ ನಿಮ್ಗೆ?
ಹ್ಞೂ ಹ್ಞೂ
ಸೊ ಕಡ್ದು ಬಿಟ್ಟು ಇರೋ ಮರಕ್ಕೆ ಇಲ್ಲಿ ನೋಡಿ, ಇಲ್ಲೆಲ್ಲ ಕಸಿ ಮಾಡಿದೀವಿ, ಇದು ಕಸಿ.
ಹಳೆ ಗಿಡಕ್ಕೆ ಹೊಸ ಗಿಡ ಮಾಡಿದಿರಿ.
ಹಾ, ಹೊಸ ತಳಿ.
ಹೊಸ ತಳಿನ ಅದಕ್ಕೆ
ಸೊ ನೀವು ಮರನ ತೆಗಿಯೋ ಅವಶ್ಯಕತೆ ಇರಲ್ಲ.
ಹ್ಞೂ
ಸೊ ಜಸ್ಟ್ ಅದನ್ನ ಟ್ರಿಮ್ ಮಾಡಿ ಹೊಸದಾಗಿ ಯಾವ ಬ್ರಾಂಚಸ್ ಬರುತ್ತಲ್ಲ, ಈಗ ನೋಡಿ ಇದೆಲ್ಲ ನಾವು ಇಲ್ಲಿ ಇಲ್ಲೇ ನಾವು ಗ್ರಾಫ್ಟ್ ಮಾಡಿದ್ವಿ, ಚೆನ್ನಾಗಿ ಬೆಳೀತು. ಇಲ್ಲೂ ಇದು ಗ್ರಾಫ್ಟ್ ಮಾಡಿದೀವಿ.
ಓ, ಇದು ಗ್ರಾಫ್ಟ್.
ಹೊಸದಾಗಿ ಬರೋ ಕೊಂಬೆಗಳಿಗೆ ನಾವು ಒಳ್ಳೆ ತಳಿನ ಗ್ರಾಫ್ಟ್ ಮಾಡ್ತೀವಿ. ಸೊ ಇದು ಟ್ರಾಪ್ ಹಳೆ ಮರನ ಉಳಿಸ್ಕೊಂಡು, ಯಾಕಂದ್ರೆ ಬೇರಿರುತ್ತೆ, ಅಷ್ಟು ವರ್ಷದ ಮರ ಯಾಕೆ ಹಾಳು ಮಾಡ್ಬೇಕು ಅಂತ. ಈಗ ನೋಡಿ ಅಲ್ಲೂ ಎಲ್ಲ ನಾವು ಟ್ರಿಮ್ ಮಾಡಿ ಇಟ್ಟಿದೀವಿ, ಅವಕ್ಕೂ ಎಲ್ಲ ಈ ಸಲ ಗ್ರಾಫ್ಟ್ ಮಾಡ್ತೀವಿ, ಗೊತ್ತಾಯ್ತಾ? ಮಳೆಗಾಲ ಸೀಸನ್ ಬಂದಾಗ. ಸೊ ನಿಮ್ಗೆ ಯಾವ್ದೋ ಈಗ ಯಾವ್ದೋ ಮಾವಿದೆ, ತುಂಬಾ ರೋಗ ಬರ್ತಿದೆ ಅಂದ್ರೆ ಆ ಮಾವನ್ನ ನೀವು ಕಟ್ ಮಾಡಿ ಈ ತರ ಹೊಸ ಚಿಗುರಿಗೆ ಒಳ್ಳೆ ವೆರೈಟಿನ ಗ್ರಾಫ್ಟ್ ಮಾಡ್ಕೊಂಡು ಮರನ ಉಳಿಸ್ಕೊಂಡು ವೆರೈಟಿ ಚೇಂಜ್ ಮಾಡ್ಬೋದು ಅಂತ. ನಿಮ್ಗೆ ಗರಂ ಮಸಾಲೆ ಇದು ಇದ್ರಲ್ಲಿ ಆಲ್ ಸ್ಪೈಸ್ ಅಂತ ಯಾಕೆ ಹೇಳ್ತಾರೆ ಅಂದ್ರೆ ಎಲ್ಲಾ ಸ್ಪೈಸ್. ಈಗ ನೋಡಿ ಕೆಲವೊಬ್ರಿಗೆ ಲವಂಗ ಬರ್ತಿದೆ, ಕೆಲವೊಬ್ರಿಗೆ ಚಕ್ಕೆ ಬರ್ತಿದೆ, ಕೆಲವೊಬ್ರಿಗೆ ಇನ್ನು ಸೊ ಇದನ್ ಹಾ ಎಲ್ಲಾ ಸ್ಪೈಸಸ್ ನ ವಾಸನೆ ಬರುತ್ತೆ. ಇದ್ರ ಹೆಸರು ಆಲ್ ಸ್ಪೈಸ್ ಅಂತಾನೆ ಹೆಸರು. ಸೊ ಇದ್ರದ್ದು ನಿಮ್ಗೆ ಎಲ್ಲಾ ಪರಿಮಳ ಬರುತ್ತಂತ. ಇದು ಇದು ನಿಮ್ಮ ಚಕ್ಕೆ ಮರ, ಓಕೆನಾ? ಆ ಕಡೆ ಇರೋದು ಪಲಾವ್ ಎಲೆ, ಕನ್ಫ್ಯೂಸ್ ಮಾಡ್ಕೊಂತಾರೆ ಎಲ್ಲರೂ. ಆ ಕಡೆ ಇರೋದು ನಿಮ್ಗೆ ಪಲಾವ್ ಎಲೆ, ಇದು ಚಕ್ಕೆ, ಅದು ಆಲ್ ಸ್ಪೈಸ್ ಅಂತ.
ಮೇಡಮ್, ಇದ್ರದ್ದು ಸ್ವಲ್ಪ ಮಾಹಿತಿ ಕೊಡಿ, ಇದು ಹೆಂಗೆ, ಯಾವ ಥರ ಬೆಳೆಸೋದು, ಯಾವ ರೀತಿಯಿಂದ ಇದು ಮಾಡೋದು.
ಸರ್ ಚಕ್ಕೆ ಎಲ್ಲ ನಿಮ್ಗೆ ಆ ಇದು ಗಿಡ, ಇದು ಮರ, ಇದು ಬಾರ್ಕಲ್ಲಿ ತಗೊಬೇಕು ಸ್ವಲ್ಪ ಇದಾದ್ಮೇಲೆ
ನೋಡಪ್ಪ, ಚಿಕ್ಕ ಜೇನು ಇದರಲ್ಲಿ ಅಲ್ಲ,
ಬ್ರದರ್ ಹಲೋ, ಇಲ್ಲಿ ಕೇಳ್ರಿ ಇದನ್ನ, ಆಮೇಲೆ ನಾನು ನೋಡ್ಕೊಂಡು ಹೇಳಿ ಮೇಡಮ್.
ಅಲ್ಲ. ಹ್ಮ್ ಇದು ಚಕ್ಕೆ ಇದ್ ಮರ, ಇದು ನಿಮ್ಗೆ ಬಾರ್ಕ್, ಇದ್ರಲ್ಲಿ ನಾವು ತೆಗಿಯೋದು ಮರದ ತೊಗಟೆ, ಎಲೆ ಏನಲ್ಲ.
ಹಾಂ, ಓಕೆ.
ಸೊ ಎಲೆ ಯೂಸ್ ಮಾಡೋದು ಅದ್ರಲ್ಲಿ, ಆ ಇದ್ರಲ್ಲೂ ಎಲೆನ ಯೂಸ್ ಮಾಡ್ತೀವಿ.
ಹಾಂ
ಇದು ನಿಮ್ಗೆ ಒಳ್ಳೆ ವೆರೈಟಿ ಹಾಕಿ ವರ್ಷಗಳು ಕಳೆದ್ಮೇಲೆ ಒಂದು ಏಳೆಂಟು ವರ್ಷ ಎಲ್ಲ ಆದ್ಮೇಲೆ ಒಳ್ಳೆ ಇದಾದ್ಮೇಲೆ ಇದ್ರದ್ದು ಬಾರ್ಕ್ನ ನಾವು ತೆಗ್ದು ಇದ್ರದ್ದು ನೋಡಿ ಇನ್ನು ಬಂದಿಲ್ಲ ಇದು ಬಾರ್ಕ್ ವೆರೈಟಿ.
ಹ್ಞೂ
ಸೊ ನೀವು ಇದ್ರ ತೊಗಟೆನ ಇದ್ ಮಾಡಿದ್ರೆ ಇದು ನಿಮ್ಮ ಚಕ್ಕೆ, ಸಿನಮನ್ ಅಥವಾ ಚಕ್ಕೆ ಪುಡಿ ಅಂತ ಅಂತೀವಿ. ಇನ್ನ ಬಾರ್ಕ್ ಇದು ಬಿಡಕ್ ಸ್ಟಾರ್ಟ್ ಆಗಿಲ್ಲ. ಸೊ ಇದು ಸ್ವಲ್ಪ ವರ್ಷಗಳು ಬೇಕಾಗುತ್ತೆ ಸರ್, ಒಳ್ಳೆ ವೆರೈಟಿ ಹಾಕ್ಬೇಕು.
ಎಷ್ಟು ವರ್ಷಕ್ಕೆ ಬರುತ್ತೆ ಮೇಡಮ್ ಇದು?
ಇದೆಲ್ಲ ನಮ್ ಹಳೆ ವೆರೈಟೀಸು, ಸೊ ಹಾಗಾಗಿ ಒಳ್ಳೆ ಇದಿಲ್ಲ. ಸೊ ಇದ್ರೆ ನಿಮ್ಗೆ ಅದು ಒಳ್ಳೆ ಪರಿಮಳ ಇದು ಬರುತ್ತೆ. ಸೊ ಇದು ನಿಮ್ಗೆ ಚಕ್ಕೆ ಮರ, ಅದು ಇದು. ಸೊ ಇಲ್ಲಿ ನೋಡಿ, ಇದು ನಿಮ್ಗೆ
ಮೇಡಮ್
ಮೇಡಮ್, ಇದೊಂದ್ಸಲ ತೆಗೆದ್ಮೇಲೆ ಹೋಗುತ್ತಾ ಮತ್ತೆ? ಚಕ್ಕೆ ಮತ್ತೆ ಬರುತ್ತೆ.
ಹಾ ಹೋಗ ಬರುತ್ತೆ ಸರ್, ಬರುತ್ತೆ ಬರುತ್ತೆ ಬರುತ್ತೆ.
ನೀರ್ ಸೇಬು ಅಂತ. ಇದ್ರಲ್ಲಿ ನಿಮ್ಗೆ ಮೂರ್ ವೆರೈಟಿ ಬರುತ್ತೆ, ವೈಟು, ರೆಡ್, ಗ್ರೀನು. ಇದ್ರದ್ದು ಒಂದೇ ಒಂದು ನೆಗೆಟಿವ್ ಏನಕ್ಕೆ, ಯಾಕೆ ಜನ ಇದನ್ನ ಕಮರ್ಷಿಯಲ್ ಆಗಿ ನೋಡಿ ಎಷ್ಟು ಹೂ ಕಟ್ಟಿದೆ, ಎಲ್ಲ ಕಟ್ಟಿದೆ, ಯಾಕೆ ಇದನ್ನ ಮಾಡಲ್ಲ ಅಂದ್ರೆ ನೀರಿನ ಕಂಟೆಂಟ್ ಇದ್ರದ್ದು. ಅಂದ್ರೆ ನೀರ್ ಜಾಸ್ತಿ ಇರೋದ್ರಿಂದ ಬೇಗ ಕೊಳ್ತೋಗುತ್ತೆ. ನೀವು ಇವತ್ತೇ ಮಾರ್ಕೆಟಿಗೆ ಕಳಿಸ್ಬೇಕು, ಇಲ್ಲಾಂದ್ರೆ ನಾಳೆ ಹಾಳಾಗ್ಬಿಡುತ್ತೆ.
ಹ್ಞೂ
ಮತ್ತೆ ಇರುವೆ ಕಾಟ ಸ್ವಲ್ಪ ಜಾಸ್ತಿ ಇದಕ್ಕೆ.
ಜಾಸ್ತಿ.
ಸೊ ಅದೇ ನಿಮ್ ಮನೆ ಕನ್ಸಂಪ್ಷನ್ಗೆ ಅಥವಾ ಇದಕ್ಕೆ ಹಾಕೋತೀರಾ ಅಂದ್ರೆ ನೀವು ಹಾಕೋ ವಾಟರ್ ಆಪಲ್ ನೀರ್ ಸೇಬು ಅಂತಾರೆ.
ಒಂದು ಎರಡು ಒಂದು ಎರಡು ಮರ
ಅದು ಐಸ್ ವಾಟರ್ನ ಮೇಂಟೈನ್ ಮಾಡಕ್ ಕೊಡ್ರಿ ಲೋಕಲ್ ಮಾರ್ಕೆಟ್ಗೆ
ಹಾ, ಬಿಳಿಂಬಿ ಅಂತ, ಬಿಳಿಂಬಿ ಅಂತ ಸಿಟ್ರಸ್ ಫ್ಯಾಮಿಲಿ.
ಬಿಳಿ
ಅಂದ್ರೆ ನಿಮ್ಮ ಲಿಂಬೆ ಹಣ್ಣು ಇರುತ್ತೆ ನೋಡಿ, ಹುಳಿ ಉಪ್ಪಿನಕಾಯಿಗೆ ಯೂಸ್ ಮಾಡ್ತಾರೆ, ಹಣ್ಣಾಗೆ ಏನ್ ಯೂಸ್ ಮಾಡಲ್ಲ, ಉಪ್ಪಿನಕಾಯಿಗೆ ಯೂಸ್ ಮಾಡ್ತಾರೆ ಬಿಲಿಂಬಿ ಅಂತ.
ಅಲ್ಲ, ಅದು ಬೇರೆ ಇದು ಬೇರೆ, ಅದು ಬೇರೆ ಇದು ಬೇರೆ.
ಬೇರೆ ಬೇರೆ
ಮೇಡಮ್ ತಿನ್ಬೋದಾ ಇದು?
ಯಾವ್ದು ತಿನ್ನಿ ತಿನ್ನಿ.
ವಾಟರ್ ಅದು ವಾಟರ್ ಆಪಲ್.
ಇದು ನೋಡಿ, ಇದು ನಿಮ್ಗೆ ಮೊಟ್ಟೆ ಹಣ್ಣು ಅಂತ. ಇದು ನಿಮ್ಗೊಂದು ವಿಶೇಷ ತಳಿ, ಎಗ್ ಫ್ರೂಟ್ ಅಂತ ಅಂತೀವಿ. ಇಲ್ಲೆಲ್ಲ ಇರುತ್ತೆ ನೋಡಿ, ಇದು ಹಳದಿ ಕಲರ್ ಆಗ್ಬೇಕು, ಅದೆಲ್ಲ ಇನ್ನು ಗ್ರೀನ್ ಇದೆ. ಸೊ ಇದು ಮೊಟ್ಟೆ ಹಣ್ಣು ಅಂತ ಆಯ್ತಾ.
ಹೊಸ ಹೊಸ ತಳಿ ಎಲ್ಲ ತೋರಿಸ್ತಾ ಇದ್ದಾರೆ ಮೇಡಮ್.
ಅದು ಕೊಯ್ಯಕ್ಕಾಗಿದ್ರೆ ನಿಮ್ಗೆ ತೋರಿಸ್ತಿದ್ದೆ ನೋಡಿ, ಯಾರಿಗಾನ ಕೊಯ್ಯಕ್ಕಾಗತ್ತಾ ಅಂತ.
ತಿನ್ನೋದೇ ಮೇಡಮ್, ಇಲ್ಲೇ ತಿನ್ನೋ
ಹಳದಿ ಆಗತ್ತೆ. ಸೊ ಇದು ನಿಮ್ಗೆ ಮೊಟ್ಟೆ ಹಣ್ಣು ಅಂತ.
ಅಲ್ಲಿದೆ ಅಲ್ಲ.
ಅಂದ್ರೆ ಇದು ಫ್ಯಾಮಿಲಿ, ಅಂದ್ರೆ ಕುಟುಂಬ ಸಪೋಟ. ಅದು ಸಪೋಟ ಗೊತ್ತಲ್ಲ ನಿಮ್ಗೆ, ಚಿಕ್ಕ ಸಪೋಟ, ಅದ್ರದ್ದೇ ಫ್ಯಾಮಿಲಿ ಇದು ಮೊಟ್ಟೆ ಹಣ್ಣು ಅಂತ. ನಿಮ್ಗೆ ಒಳಗಡೆ ನಿಮ್ ಎಗ್ ಯೋಕ್, ಹಳದಿ ಕಲರ್ ಯೋಕ್ ಇರುತ್ತೆ ನೋಡಿ, ಆ ತರ ಕ್ರೀಮಿ ಆಗಿರುತ್ತೆ. ಇವೆಲ್ಲ ಇನ್ನು ಜನಕ್ಕೆ ಅಷ್ಟು ಗೊತ್ತಿಲ್ಲ, ಮೈನರ್ ಫ್ರೂಟ್ಸ್, ಬಟ್ ಮನೆಗೆ ಹಾಕೊಂಡು ಚೆನ್ನಾಗಿ ತಿನ್ಬೋದು ನೀವು. ಇಲ್ಲಿ ನೋಡಿ, ಈ ತರ ಇರುತ್ತಲ್ಲ ಸ್ಟಾರ್ ಫ್ರೂಟ್ ಅಂತ.
ಮೇಡಮ್ ಎಲ್ಲ
ಸೊ ಇದು ಅಷ್ಟೇ, ನಿಮ್ಮ ಇದ್ರ ಹುಳಿ ಇರುತ್ತೆ, ನೀವ್ ಎಲ್ಲೇ ತಿಂದ್ರು ಇದು ಸ್ಟಾರ್ ಫ್ರೂಟ್ ಹುಳಿ ಇರುತ್ತೆ.
ಹ್ಞೂ
ಬಟ್ ಇದು ನಮ್ದು ಸಿಹಿ ವೆರೈಟಿ, ಇದು ನಿಮ್ಗೆ ಸಿಹಿ ಆಗಿರುತ್ತೆ. ಸೊ ಇದು ಸೆಲೆಕ್ಟೆಡ್ ವೆರೈಟಿ, ಸ್ವೀಟ್ ಇರುತ್ತೆ. ಇಲ್ಲಿ ಕೆಳಗ್ ಬಿದ್ದರೆ ತುಂಬಾ ಇದಾಗಿರ್ಬೋದು, ಮರದಲ್ಲಿ ಇದೆಯೋ ಎಲ್ಲೋ. ಸೊ ಇದು ನೀವ್ ಏನಾನ ತಿಂತೀರಾ ಅಂದ್ರೆ ಟೇಸ್ಟ್ ಮಾಡಿ ನೋಡಿ, ಇದು ತುಂಬಾ ಸಿಹಿ ಇರುತ್ತೆ. ಸೊ ಸ್ಟಾರ್ ಫ್ರೂಟು ಸಿಹಿ ವೆರೈಟಿ. ಆದ್ರೆ ಇದು ನಿಮ್ಗೆ ಪನ್ನೀರ್ ಹಣ್ಣು ಅಂತಾರಲ್ವಾ, ರೋಸ್ ಆಪಲ್
ಹಾಂ ಹಾಂ
ಪನ್ನೀರ್ ಪನ್ನೀರ್ ಪನ್ನೀರ್
ಅಂತ. ಸೊ ಅದು ರೋಸ್ ಆಪಲ್ ಗಿಡ. ಇದು ನೋಡಿ ನೋನಿ ಅಂತ ಅಂತಾರಲ್ವಾ, ಹೀಗೆಲ್ಲ ಮಂಡಿ ನೋವಿಗೆ ಕುಡೀರಿ, ಅಮೃತ್ ನೋನಿ ಅಂತೆಲ್ಲ ಅಡ್ವರ್ಟೈಸ್ ಬರುತ್ತೆ ನೋಡಿ.
ನೋಡಿ ನೋಡಿ.
ಇದು ನೋನಿ ಗಿಡ.
<laughs> ಎಲ್ಲಿದೆ
ನಿಮ್ಗೆ ಹಾಗೆ ಹಣ್ಣನ್ ತಿನ್ನಕ್ ಬರಲ್ಲ, ಕೊಳಸಿ ಅವ್ರು ಅದನ್ನ ಫರ್ಮೆಂಟ್ ಮಾಡಿ ಮಾಡ್ತಾರೆ.
Juice juice
ಅದು ನಿಮ್ಗೆ ಇದು ಇದು ನೋನಿ ಮರ. ಇದು ನೋಡಿ ಲಕ್ಷ್ಮಣ್ ಫಲ, ನೀವೆಲ್ಲ ಕೇಳಿರ್ತೀರ ಅಲ್ವಾ, ಕ್ಯಾನ್ಸರ್ಗೆ ತುಂಬಾ ಒಳ್ಳೇದು ಅಂತ.
ಹಿಂಗೆ ಒಂದು ಸ್ವಲ್ಪ ಹಾಂ ಇಲ್ಲಿದೆ
ಬಿದ್ದೋಗಿದೆ. ಹಾ, ಕಾಯಿಗಳು ಬೇಕಾದಷ್ಟಿದಾವೆ ಇಲ್ಲ ನೋಡಿ, ಹಾಲಿದಾವೆ, ಇಲ್ಲೂ ಇದಾವೆ.
ನೋನಿ ನೋನಿ ಇದು ಒಳ್ಳೆ ಹೆಸರು ಮಾಡ್ತಾ ಐತಿ ಈಗ ಟ್ರೆಂಡಲ್ಲಿರುವಂತಹ ಮರ ಇದು ಒಂದು
ಲಕ್ಷ್ಮಣ್ ಫಲ ನಿಮ್ಗೆ ಯಾವತ್ತೂ ಮುಳ್ ತರ ಇರುತ್ತೆ, ತಿನ್ನಕ್ಕೆ ಹುಳಿ, ಸೀತಾಫಲದಷ್ಟು ನಿಮ್ಗೆ. ನಮ್ಮ ಮೈನರ್ ಫ್ರೂಟ್ಸು ಸೀನ ಹೇಳ್ತೀನಿ ಬನ್ನಿ ನಿಮ್ಗೆ, ಓಕೆನಾ.
ಲಕ್ಷ್ಮಣ್ ಫಲ.
ವಿಯೆಟ್ನಾಂ ಅರ್ಲಿ ಅಂತ, ಅರ್ಲಿ ಬೇರಿಂಗ್ ವೆರೈಟಿ. ಆ ಕಡೆನೂ ಮರ ಇದೆ, ಇದಾದ್ರೂ ಒಂದ್ ಮೂರ್ ವರ್ಷದ ಮರ, ಅಲ್ಲಿ ಒಂದೊಂದೂವರೆ ವರ್ಷದ ಮರದಲ್ಲೇ ಹಣ್ಣು ಕಾಯಿ ಬಿಟ್ಟಿದೆ.
ಹಣ್ಣಾಗಿದೆ ಎಲ್ಲ ಅದು.
ಹಾ, ಇದು ಹೇಳ್ತೀನಿ. ಇದು ಬ್ರೆಡ್ ಫ್ರೂಟ್ ಅಂತಾರೆ ನೋಡಿ, ಮಂಗಳೂರ್ ಕಡೆ ಜೀಕೂಜೆ ಅಂತ ತರಕಾರಿಗೆ ಯೂಸ್ ಮಾಡ್ತಾರೆ.
ಚಕೋತ
ಹಣ್ಣಲ್ಲ ಇದು, ಇಲ್ಲಿ ಇರ್ಬೋದು ಚಿಕ್ಕ ಹಲ್ಸ್ ತರ ಇಲ್ಲಿದೆ ನೋಡಿ. ಹಾ, ಇದು ಮಂಗಳೂರ್ ಕಡೆ ನಿಮ್ಗೆ ಮಂಗಳೂರು ಕೇರಳ ಕಡೆ ತರಕಾರಿಗೆ ಅಂತ ಬೆಳೆಸ್ತಾರೆ, ಯೂಸ್ ಮಾಡ್ತಾರೆ.
ಹೆಸರೇನು ಮೇಡಮ್?
ಬ್ರೆಡ್ ಬ್ರೆಡ್ ಫ್ರೂಟ್ ಅಂತಾರೆ ಸರ್, ಜೀಕೂಜೆ ಅಥವಾ ಬೇರ್ ಹಲ್ಸು, ಬೀವ್ ಹಲ್ಸು.
ಮೇಡಮ್ ಇದು ದೊಡ್ಡ ಮರ
ಇದು ನೋಡಿ, ಇದು red colour water apple.
Water apple.
ನೀವಲ್ಲಿ ತಿಂದ್ರಲ್ಲ ಹಸಿರು ಕಲರು, ಅದರದ್ದೇ ರೆಡ್. ಇಲ್ಲೆಲ್ಲ ನಿಮ್ಗೆ ಮ್ಯಾಂಗೋ ಇದೆ. ಹಿಂಗ್ ಹೋಗಿ ಮತ್ತೆ ಆ ಕಡೆನೆ ಬರೋಣ. ಕಾಂಪೋಸ್ಟ್ ನ ಕಟ್ತೀವಿ ಮಣ್ಣಿನ ಇದಕ್ಕೆ. ಅದಕ್ಕೆ ಸ್ವಲ್ಪ ರೂಟಿಂಗ್ ಪೌಡರ್ ಅಂತೆಲ್ಲ ಬರುತ್ತೆ ಬೇರ್ ಬರಕ್ಕೆ. ಸೊ ಅದನ್ನ ಹಾಕ್ಬಿಟ್ಟು ಈ ತರ ಕಟ್ತೀವಿ. ಸೊ ಇಲ್ಲಿ ನಿಮ್ಗೆ ನಲ್ವತ್ತರಿಂದ ನಲ್ವತ್ತೈದು ದಿನ, ಇಲ್ಲಿ ನೋಡಿ ಇಲ್ಲಿ ಬೇರ್ ಬಂದಿದೆ,
ಬಂದಿದೆ.
Air layering.
ಬೇರ್ ಬಂದಿದೆ ನೋಡಿ.
ಕವರಿ ಕವರ್ ಇರುತ್ತೆ
ನೋಡಿ ಇಲ್ಲಿ ಎಲ್ಲ ಬ್ರಾಂಚ್ ಮಾವು, ಪೇರ್ಲೆ ಪೇರ್ಲೆ ಒಳ್ಳೊಳ್ಳೆ ಮಾವು.
ಮೇಡಮ್. ಸಿಟಿ ಸೆಂಟ್ರಾಗ ಒಳ್ಳೆ ಫಾರ್ಮಿಂಗ್ ಮಾಡಿದ್ದೀರ. ಅದು ನರ್ಸರಿ ಅಂದರೆ ಸಿಟಿ ಸೆಂಟ್ರಲ್ಲಿ ಇಷ್ಟು ಮಾಡೋದಂದ್ರೆ ತುಂಬ ಕಷ್ಟ, ಆದರೂ ಮಾಡಿದಿರಾ.
ಹಾ ಹೌದೌದು,
ನಮ್ಮ ಕಡೆಯಿಂದ ಹ್ಯಾಟ್ಸ್ ಆಫ್.
ಹಾ ಮೇಂಟೈನ್ ಮಾಡ್ತಾ ಇದೀವಿ.
ಹ್ಞೂ
ಬನ್ನಿ ಬನ್ನಿ.
ಮಾವಿನ
ಅಲ್ಲಿ ಹೂವು ಇದೆ, ಒಂದ್ ಹಸಿರು ಕಲರ್ ಕಾಯು ಇರ್ಬೇಕು.
ಹಾಂ, ಇದೆ, ಕಾಯಿ ಇದೆ.
ಕಾಯಿ ಇದೆ ಅಲ್ಲ.
ಹಾಂ, ಐತೆ ಐತೆ.
ಸೊ ಇದನ್ನ ನಾವು ನಿಮ್ಗೆ
ಕಾಯಿ ಹೂವು ಎಲ್ಲ.
ಮೆಕಡೋಮಿಯಾ ನೆಟ್.
ಇದ್ರ ಒಳಗಡೆ ನಿಮ್ಗೆ ಬಾದಾಮಿ ತರ ವೈಟ್ ಕಲರ್ದೊಂದು ಇರುತ್ತೆ. ಇದು ನೋಡಿ ಸಣ್ಣ ಕಾಯಿ, ಈ ತರ ಹೊರಗಡೆ ಒಂದು ತೊಗಟೆ ಇರುತ್ತೆ ಮೆಕಡಮಿಯಾ ನಟ್ಗೆ. ಈ ನಟ್ ಕ್ರ್ಯಾಕ್ ಮಾಡಿದ್ಮೇಲೆ ನಿಮ್ಗೆ ಒಳಗಡೆ ಸಿಗೋದು. ಇದು ಈಗ ಆಲ್ರೆಡಿ ನಮ್ದು ಆರು ವರ್ಷದ ಮರ, ನಾಲ್ಕು ವರ್ಷದಿಂದ ಬರ್ತಾ ಇದೆ.
ಹಾಂ ಬೋ.
ಬಟ್ ಅದೇ ನಾವು ಈಗ ನೋಡಿ ಈಗೆಲ್ಲ ಹೂವಿದೆ, ಹೂವಿದ್ದಷ್ಟು ಕಾಯಿ ಇಲ್ಲ. ಸೊ ಈಗೆಲ್ಲರೂ ಹೊಸ ರೈತರು ನಾವು ಮಾಡ್ಬೇಕು ಹಾಗೆ ಹೀಗೆ ಅಂತಾರೆ. ನಾವ್ ಇರೋ ಸತ್ಯ ಹೇಳ್ತೀವಿ, ಅದು ಅವ್ರ ಮೇಲೆ ಬಿಟ್ಟಿದ್ದು. ವೆರೈಟಿಗಳಿಲ್ಲ ಅಂದ್ರೆ ಈಗ ಈಗ ನೋಡಿ, ಈಗ ನನ್ನ ಮಾವಲ್ಲಿ ಮಲ್ಲಿಕಾ ಅಂದ್ರೆ ಹಿಂಗೆ ಬರುತ್ತೆ. ಈಗ ಅಲ್ಲಿ ನೀವು ಆ ಚೇಪೆಕಾಯಿ ತಗೊಂಡ್ ತಿಂದ್ರೆ ನಾವು ವರ್ಷಗಟ್ಲೆಯಿಂದ ನೋಡಿದೀವಿ, ಮಾಡಿದೀವಿ. ಇದು ಇನ್ನು ಹೊಸ ವೆರೈಟಿ ಬಿಡ್ತಾ ಇದೆ, ಇಲ್ಲ ಅನ್ನಲ್ಲ. ನೋಡಿ ಅಲ್ಲೆಲ್ಲ ಕಾಯಿ ಇದೆ, ಹೂವಿದೆ, ಎಲ್ಲ ಇದೆ.